ಎಲ್ಲರಿಗೆ ನಮಸ್ಕಾರ. ಓಶೋ ಕರಿಯರ್ ಅಕಾಡೆಮಿ ಕರ್ನಾಟಕಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿನೋದ್ ರಾಠೋಡ್ ಸರ್. ಸೊ ಇವತ್ತು ನಮ್ದು ಡೆಮೋ ಕ್ಲಾಸ್ ಇರುತ್ತೆ. ಏನಪ್ಪಾ ಅಂದ್ರೆ ಪಂಪ ಪ್ರಶಸ್ತಿ ಅಂತ. ಸೊ ನಾಳೆ <clears throat> exam ಇದೆ, VA ಇದೆ, ಎಕ್ಸಾಮ್ ಇದೆ ಮತ್ತು PDO exam ಇದೆ. ಸರ್, ಏನ್ ಸರ್ ಇದು ಪಂಪ ಪ್ರಶಸ್ತಿ ಅಂತ? ಸೊ ಪಂಪ ಪ್ರಶಸ್ತಿ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಸಾಹಿತ್ಯ ಪ್ರಶಸ್ತಿ ಆಗಿದೆ. ಸಾಹಿತ್ಯ ಪ್ರಶಸ್ತಿ ಆಗಿದೆ. ಸಾಹಿತ್ಯ ಪ್ರಶಸ್ತಿ ಆಗಿದೆ. ನೆಕ್ಸ್ಟ್, ಸೊ ಪಂಪ ಪ್ರಶಸ್ತಿಯು ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಸಾಹಿತ್ಯ ಪ್ರಶಸ್ತಿಯಾಗಿದೆ. ಈ ಪ್ರಶಸ್ತಿಯನ್ನು ಆದಿ ಕವಿ ಪಂಪರವರ ಹೆಸರಿನ ಮೇಲೆ ಸ್ಥಾಪಿಸಲಾಗಿದೆ. ಸೊ ಪಂಪ ಪ್ರಶಸ್ತಿಯು ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಸಾಹಿತ್ಯ ಪ್ರಶಸ್ತಿಯಾಗಿದೆ. ಆದಿಕವಿ ಪಂಪರವರ ಹೆಸರಿನ ಮೇಲೆ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಗಿದೆ. ಸ್ಥಾಪನೆ ಯಾವಾಗಪ್ಪ ಅಂದ್ರೆ 1987ರಲ್ಲಿ ಸ್ಥಾಪನೆ ಮಾಡ್ತಾರೆ. 1987ರಲ್ಲಿ ಸ್ಥಾಪನೆ ಮಾಡ್ತಾರೆ. ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ಸ್ಥಾಪಿಸಿದವರು ಕರ್ನಾಟಕ ಸರ್ಕಾರ. ಕರ್ನಾಟಕ ಸರ್ಕಾರ ಏನಪ್ಪಾ ಅಂದ್ರೆ ಇದನ್ನು ಸ್ಥಾಪನೆ ಮಾಡ್ತಾರೆ. ಸೊ ನಮಗೆ ಗೊತ್ತಿರಬೇಕು, ಒಂದೊಂದು ಪಾಯಿಂಟ್ ನಮ್ಗೆ ಹಿಡ್ಕೊಂಡು ನಾವು ಕಾಂಪಿಟೇಟಿವ್ ಅಲ್ಲಿ ಪ್ರಿಪೇರ್ ಆಗಬೇಕು. ಇಲ್ಲಿ ಕರ್ನಾಟಕ ಸರ್ಕಾರ ಅಂತ ಬಂದಿದೆ. ಪ್ರೆಸೆಂಟ್ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಸೊ ಪ್ರೆಸೆಂಟ್ ಕರ್ನಾಟಕ ರಾಜ್ಯದ 25ನೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ, 9ನೇ ಉಪಮುಖ್ಯಮಂತ್ರಿ DK Shivakumar ಇದ್ದಾರೆ ಮತ್ತು 19ನೇ ರಾಜ್ಯಪಾಲರು ಥಾವರ್ ಚಂದ್ ಗೆಹ್ಲೋತ್ ಅವರು ಇದ್ದಾರೆ. ಸೊ ಇದನ್ನು ಕರ್ನಾಟಕ ಸರ್ಕಾರದವರು ಇದನ್ನು ಸ್ಥಾಪನೆ ಮಾಡ್ತಾರೆ. ಸರ್, ಕ್ಷೇತ್ರ ಯಾವುದಪ್ಪ ಅಂದ್ರೆ ಸಾಹಿತ್ಯ ಕ್ಷೇತ್ರ. ಕ್ಷೇತ್ರ ಯಾವುದಪ್ಪ ಅಂದ್ರೆ ಸಾಹಿತ್ಯ ಕ್ಷೇತ್ರಕ್ಕೆ ಈ ಪ್ರಶಸ್ತಿಯನ್ನು ನೀಡ್ತಾರೆ. ಸರ್, ಮೊತ್ತ ಎಷ್ಟಂತ ಕೇಳಿದ್ರೆ ಮೊತ್ತ ಎಷ್ಟಪ್ಪ ಅಂದ್ರೆ 5 ಲಕ್ಷ ರೂಪಾಯಿ ಅಮೌಂಟ್ ಅನ್ನು ಕೊಡ್ತಾರೆ. ಸೊ ಪಂಪ ಪ್ರಶಸ್ತಿ ಕರ್ನಾಟಕ ರಾಜ್ಯದ ಅತಿ ದೊಡ್ಡ ಸಾಹಿತ್ಯ ಪ್ರಶಸ್ತಿಯಾಗಿದೆ. ಆದಿಕವಿ ಪಂಪರವರ ಹೆಸರಿನ ಮೇಲೆ ಈ ಪ್ರಶಸ್ತಿಯನ್ನು ಸ್ಥಾಪಿಸಲಾಗಿದೆ. ಸ್ಥಾಪನೆ ಕೇಳಿದ್ರೆ 1987, ಸ್ಥಾಪಿಸಿದವರು ಕರ್ನಾಟಕ ಸರ್ಕಾರ. ಕ್ಷೇತ್ರ ಕೇಳಿದ್ರೆ ಸಾಹಿತ್ಯ ಕ್ಷೇತ್ರ.
ಮೊತ್ತ 5 ಲಕ್ಷ. ಸೊ ನಮಗೆ ಪ್ರೆಸೆಂಟು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವ ಕಾರಣ 25ನೇ ಮುಖ್ಯಮಂತ್ರಿ ಗೊತ್ತಿರಬೇಕು ಸಿದ್ದರಾಮಯ್ಯ, 9ನೇ ಉಪಮುಖ್ಯಮಂತ್ರಿ ಗೊತ್ತಿರಬೇಕು DK Shivakumar, 19ನೇ ರಾಜ್ಯಪಾಲರು ಗೊತ್ತಿರಬೇಕು ಥಾವರ್ ಚಂದ್ ಗೆಹ್ಲೋತ್ ಅಂತ ಗೊತ್ತಿರಬೇಕು. ಸೊ ಮೊತ್ತ 5 ಲಕ್ಷ ಕೊಡ್ತಾರೆ. ಸರ್, ಭಾಷೆ ಯಾವುದಪ್ಪ ಅಂದ್ರೆ ಕನ್ನಡ ಭಾಷೆಗೆ ಏನಪ್ಪಾ ಅಂದ್ರೆ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಸೊ ನಮ್ಮ ಕನ್ನಡ ಭಾಷೆ ಅಂತ ಬಂದಿದೆ. ನಮ್ಮ ಕನ್ನಡ ಭಾಷೆ ಸುಮಾರು 2000 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತ ಭಾಷೆ. ನಿಮಗೆ ಯಾರಾದರೂ ಕೇಳಿದ್ರೆ ಭಾರತ ದೇಶದ 3 ಅತ್ಯಂತ ಹಳೆಯ ಭಾಷೆಗಳು ಯಾವ್ಯಾವಪ್ಪ ಅಂದ್ರೆ, ಫಸ್ಟ್ ಒನ್ ಸಂಸ್ಕೃತ ಭಾಷೆ, ಸೆಕೆಂಡು ತಮಿಳು ಭಾಷೆ, ಮೂರನೇದು ನಮ್ಮ ಕನ್ನಡ ಭಾಷೆ. ಕನ್ನಡ ಭಾಷೆ 2000 ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಡಾಕ್ಟರ್ ವಿನೋಬಾ ಭಾವೆಯವರು ಹೇಳ್ತಾರೆ, ಜಗತ್ತಿನ ಲಿಪಿಗಳ ರಾಣಿ ಯಾವುದಪ್ಪ ಅಂದ್ರೆ ಕನ್ನಡ ಭಾಷೆ ಅಂತ ಹೇಳ್ತಾರೆ. ಸೊ ಕನ್ನಡ ಭಾಷೆ ಅಂತ ಏನಪ್ಪಾ ಅಂದ್ರೆ 2000 ವರ್ಷಗಳ ಇತಿಹಾಸವನ್ನು ಏನಪ್ಪಾ ಅಂದ್ರೆ ಹೊಂದಿದೆ. ಸರ್, ಎಲ್ಲಿ ಕೊಡ್ತಾರೆ ಈ ಪ್ರಶಸ್ತಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಕದಂಬ ಉತ್ಸವ ಆಗತ್ತೆ. ಈ ಕದಂಬ ಉತ್ಸವ ಎಲ್ಲಿ ಆಗತ್ತಪ್ಪ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಈ ಪ್ರಶಸ್ತಿಯನ್ನು ಏನಪ್ಪಾ ಅಂದ್ರೆ ಕರ್ನಾಟಕ ಸರ್ಕಾರ ಪ್ರದಾನ ಮಾಡ್ತಾರೆ. ಸೊ ಕದಂಬ ಉತ್ಸವ ಬನವಾಸಿ. ಈ ಬನವಾಸಿ ಎಲ್ಲಿದೆಪ್ಪ ಅಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಸೊ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಪ್ರತಿ ವರ್ಷ ಕದಂಬ ಉತ್ಸವ ಆಗತ್ತೆ. ಈ ಕದಂಬ ಉತ್ಸವದಲ್ಲಿ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ. ಸೊ ಪ್ರಸ್ತುತ ಈ ಪ್ರಶಸ್ತಿ 36 ಜನರಿಗೆ ಪ್ರದಾನ ಮಾಡಲಾಗಿದೆ. 36 ಜನರಿಗೆ ಪ್ರದಾನ ಮಾಡಲಾಗಿದೆ. ಈ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರಪ್ಪ ಅಂದ್ರೆ, ಈ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಕುವೆಂಪು. ಕುವೆಂಪು 1987ರಲ್ಲಿ ಸಮಗ್ರ ಸಾಹಿತ್ಯಕ್ಕೆ ಈ ಪ್ರಶಸ್ತಿಯನ್ನು ಪಡೀತಾರೆ. ಸೊ ಕುವೆಂಪು ಫುಲ್ ಫಾರ್ಮ್ ಗೊತ್ತಿರ್ಬೇಕು ನಮ್ಗೆ, ಕುಪ್ಪಳಿ ವೆಂಕಟಪ್ಪ ಪುಟ್ಟಪ್ಪ. ಸೊ ಸೆಕೆಂಡ್ ವ್ಯಕ್ತಿ ತೀನಂ ಶ್ರೀಕಂಠಯ್ಯ. ತೀನಂ ಶ್ರೀಕಂಠಯ್ಯ 1988. ನೆಕ್ಸ್ಟ್ ಕಡಲ ತೀರದ ಕವಿ ಶಿವರಾಮ್ ಕಾರಂತ್. ಶಿವರಾಮ್ ಕಾರಂತ್ 1989. ಸೊ ಸ್ಟಾರ್ಟಿಂಗ್ 3 ಜನ ಗೊತ್ತಿರಬೇಕು. ರೀಸೆಂಟ್ ಪಡೆದವರು, ರೀಸೆಂಟ್ ಪಡೆದ ವ್ಯಕ್ತಿ 35ನೇ ವ್ಯಕ್ತಿ ಯಾರಪ್ಪ ಅಂದ್ರೆ ಬಾಬು ಕೃಷ್ಣಮೂರ್ತಿ. ಬಾಬು ಕೃಷ್ಣಮೂರ್ತಿ 2022. ಸೊ ನಾಳೆ ಎಕ್ಸಾಮಿಗೆ ಡಬಲ್ ಸ್ಟಾರ್ ಹಾಕೊಳ್ರಿ, ವಿಲೇಜ್ ಅಕೌಂಟಿಗೆ ಕ್ವಶನ್ ಬರುತ್ತೆ. ಸೊ ಪ್ರಸ್ತುತ ಪಂಪ ಪ್ರಶಸ್ತಿ ಪಡೆದ ವ್ಯಕ್ತಿ ಯಾರಪ್ಪ ಅಂದ್ರೆ NA D'Souza. NA D'Souza ಅವರು 2023ರ ಪಂಪ ಪ್ರಶಸ್ತಿಯನ್ನು ಪಡೀತಾರೆ. ಸೊ ಪ್ರತಿ ವರ್ಷ ಕೊಡ್ಬೇಕಂತ.